Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಸಂಡೇ ಅಲ್ಲ, ಸಂಡೇ ಲಾಗನ ಈಗ ಸ್ಟಾರ್ಟ್ ಮಾಡೀನಿ. ಸ್ನಾನ ಆಯಿತು, ಬೆಳಗಿನ ಕೆಲಸ ಎಲ್ಲ ಆಗೈತಿ, ಇನ್ನೂ ನಾಷ್ಟ ಆಗಿಲ್ಲ. ಸ್ನಾನ ಮಾಡಿಕೊಂಡು ದೀಪ ಹಚ್ಚಿದೆ. ಯಾಕಂದ್ರೆ ಇವತ್ತು ರೊಟ್ಟಿ ಪಂಚಮಿ, ಹಾಗಾಗಿ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಾಕತ್ತೀನಿ. ಪೂಜೆ ಮಾಡಿದೆ, ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ಕರ್ಪೂರ ಬೆಳಗಿದೆ ಸಿಂಪಲ್ಲಾಗಿ. ಈಗ ಇನ್ನು ರೊಟ್ಟಿ ಪಂಚಮಿಗೆ ಎಲ್ಲ ಮಾಡ್ಕೋಬೇಕು, ಪಲ್ಯನ ಅದನ್ನೆಲ್ಲ ರೆಡಿ ಮಾಡಬೇಕು. ಹಾಗೆ ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಹೇಳಿ ಸ್ಟಾರ್ಟ್ ಮಾಡೀನಿ. ಬರ್ರಿ, ಇವತ್ತಿನ ಲಾಗ್ ಹೆಂಗೆ ಹೋಗುತ್ತಾ ಅಂತ ನೋಡೋಣ. ಇವತ್ತಿನ ಲಾಗು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬರ್ರಿ, ಕೆಲಸ ಏನೇನಾಗೈತೆ ನೋಡಿರಿ. ಪಾತ್ರೆ ಎಲ್ಲ ತೊಳೆದೆ ನಾನೇ ಇವತ್ತು. ನಮ್ಮ ಮನೆಯವ್ರ ಕೈ ನೋವಾಗೈತಂದರು. ರಾತ್ರಿ ನಿನ್ನೆಲ್ಲ ಕೆಲಸ ಮಾಡಿದ್ರಲ್ಲ, ಹಂಗಾಗಿ ಬೆಳಿಗ್ಗೆ ನಾನೇ ತೊಳೆದೆ. ಬಟ್ಟೆ ಒಣ ಹಾಕಿ ಬಂದ್ವಿ ಇಬ್ಬರು ಸೇರಿ. ಎಲ್ಲ ಕಸ ಮುಸುರಿ ಎಲ್ಲ ಕೆಲಸ ಆಗೈತಿ. ಈಗ ಚಹಾ ಕಾಸ್ಕೊಂಡು ನಮಿತ ಚಹಾ ಕಾಸಿದ್ಲು. ಚಹಾ ಬ್ರೆಡ್ ತಿಂದ್ರಿ. ಈಗ ಹಸುವಿನ ಪೂರ್ತಕ ನೋಡಿರಿ. ದೀಪ ಹಚ್ಚಿನಿ, ಹೂವು ಇದ್ದಿದ್ದಿಲ್ಲ. ಮತ್ತು ನಾಳೆ ಮಂಗಳವಾರ ನಾಗರ ಪಂಚಮಿ ಎಲ್ಲ, ಅವಾಗ ತರಬೇಕು. ಹೂ ಬೇರೆ ಇದ್ದಿದ್ದಿಲ್ಲ, ಹಂಗೆ ದೀಪ ಹಚ್ಚಿದೆ. ಆಕೆ ನೋಡ್ರಿ, ಅವ್ವ ಅವ್ವ ಅಂತ. ಇಷ್ಟು ನಡೆದೈತಿ ಈಗ ಕೆಲಸ. ನಮಿತಾ ಹಿಟ್ಟನ್ನು ನಾದಿ ಕೊಟ್ಟಾಳ ನೋಡ್ಬೋದು, ಚಪಾತಿ ಮಾಡೋಕೆ. ಆಕಿನ ನಾದಿದ್ಲು, ಚಾಕಿಟ್ಟು ಹಿಟ್ಟು ನಾದಿದ್ಲು. ನಾನು ಸ್ನಾನ ಮಾಡ್ಕೊಂಡ್ಬಂದು ಹೊಸ್ಲಿ ಪೂಜೆ ಮಾಡಿ ದೇವ್ರ ಪೂಜೆನೂ ಕೂಡ ಮಾಡಿ ಮುಗಿಸಿದೆ. ಆಮೇಲೆ ನಾನು ಜೀರಿಗೆ ನೀರು ಕುಡಿದೆ ಫಸ್ಟ್. ಈಗ ಕುಡಿದ್ಬಿಟ್ಟು ಈಗ ಲಾಗ್ ಸ್ಟಾರ್ಟ್ ಮಾಡಿದೆ. ಒಂದು ಸ್ವಲ್ಪ ನಾನು ಚಹಾ ಒಂದು ಎರಡು ಬ್ರೆಡ್ ತಿಂತೀನಿ. ಅಂದ್ರೆ ಎರಡು ಥರದ ಪಲ್ಯ ಮಾಡಬೇಕು, ಒಂದು ಚೌಳಿಕಾಯಿ, ಒಂದು ಹೆಸ್ರು ಕಾಳು. ಹೆಸ್ರು ಕಾಳು ನಿನ್ನೆ ನೆನೆ ಹಾಕಿದ್ನಲ್ಲ, ಚಲೋ ಹೊತ್ನಾಗ ನೆನ್ತಾವು ಕಾಳು ನೋಡ್ರಿ. ಆಲೆ ಒಂದೊಂದು ಮೊಳಕೆನೂ ಕೂಡ ಬಂದವು, ಚಲೋ ನೆಂದವು ಕಾಳು. ಈಗ ನಮಿತಾ ಏನು ಮಾಡಕತ್ತಿ?
ಹಾ, ಏ ಬಟ್ಟೆ ತಗೊಂತಿದ್ದೀನಿ.
ಅಲ್ಲಿ ಕದ ಹಾಕು, ಬ ಬಡ್ಕೊಂತೈತದು ಗಾಳಿಗೆ. ಹೆಸ್ರು ಕಾಳಿಂದವು ಚೌಳಿಕಾಯಿನೂ ನಿನ್ನೆ ಸೋಸಿಟ್ಟಿವಿ, ನಮ್ಮ ಮನೆಯವರು ಸೋಸ್ಕೊಟ್ರ. ಮತ್ತು ಹೆಸ್ರು ಕಾಳಿಗೆ ಸಬ್ಬಕ್ಕಿ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿದ್ರೆ ಭಾಳ ಚಲೋ ಆಕೈತಿ ಪಲ್ಯ. ಅದಕ್ಕೆ ಅದನ್ನು ಎಲ್ಲ ರೆಡಿ ಮಾಡ್ತೀನಿ. ಫಸ್ಟ್ ಒಂದು ಸ್ವಲ್ಪ ಚಹಾ ಕುಡ್ತೀನಿ ಫ್ರೆಂಡ್ಸ್. ಡ್ರೆಸ್ಸು ಇದನ್ನ ಇವತ್ತು ಹಾಕ್ಕೊಂಡು ನೋಡ್ರಿ, ಹಬ್ಬ ಅಂತ ಹೇಳ್ಬಿಟ್ಟು. ಸೀರೆ ಉಟ್ಕೊಳಕ್ಕಾಗಲ್ಲ ನಾಗರ ಪಂಚಮಿ ದಿವಸ, ಆದ್ರೆ ಸೀರೆ ಉಟ್ಕೊತೀನಿ ಇವತ್ತು. ಅದಕ್ಕೆ ಇವತ್ತೇನು ಹಾಲು ಹೊಯ್ಯಕ್ಕೆ ಹೋಗಲ್ಲ, ಏನಿಲ್ಲ. ಮನ್ಯಾಗ ಇಲ್ಲೇ ಊರಾಗಾದ್ರೆ ಮನೆ ಮನೆಗೆ ರೊಟ್ಟಿ ಹಂಚ್ತೀವಿ, ಅಲ್ಲಿ ಆದ್ರೆ ನಡಿತೈತಿ ಸೀರೆ ಪಾರಿ ಉಟ್ಕೊಳಕ್ಕೆ. ಸಿಂಪಲ್ಲಾಗಿ ಡ್ರೆಸ್ ಹಾಕ್ಕೊಂಡೀನಿ. ಇದನ್ನ ತೊಗೊಂಡಿದ್ನೆಲ್ಲ ಅಮೆಜಾನ್ದೊಳಗೆ, ಚಂದ ಐತೆ ಅಂತ ಹೇಳಿದ್ರಿ ಎಲ್ಲರೂ. ಒಟ್ಟು ಹಾಕ್ಕೊಂಡಿದ್ದಿಲ್ಲ ಅವತ್ತು, ಹಾಕ್ಕೊಂಡು ವಾಶ್ ಮಾಡಿ ಇಟ್ಟಿದ್ದೆ. ಆನ್ಲೈನಲ್ಲಿ ತರಿಸಿದ ಬಟ್ಟೆನ ಒಂದು ಸ್ವಲ್ಪ ವಾಶ್ ಮಾಡಿ ಹಾಕ್ಕೊಳೋದು ಬೆಸ್ಟ್ ಅಂತ ಹೇಳ್ಬಿಟ್ಟು ಇದನ್ನು ಇನ್ನೊಂದು ಮೀಶೋದಾಗ ತರಿಸಿದ್ನೆಲ್ಲ, ಎರಡು ವಾಶ್ ಮಾಡಿಬಿಟ್ಟು ಯೂಸ್ ಮಾಡಕತ್ತೀನಿ. ಚೆನ್ನಾಗೈತಿ, ಕಂಫರ್ಟೇಬಲ್ ಆಗೈತಿ ಡ್ರೆಸ್.
ಲಿಂಕನ್ನು ಕೂಡ ಕೊಟ್ಟಿದ್ದೆ ನಾನು. ಇದನ್ನು ತೊಗೊಂಡ್ರೋ ಇಲ್ಲ ಗೊತ್ತಿಲ್ಲ, ಲಿಂಕ್ ಕೇಳಿದ್ರು ತುಂಬ ಜನ, ಅವ್ರು ತೊಗೊಂಡಿದ್ದಾರೋ ಇಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ಚೆನ್ನಾಗೈತೆ ಅಂತ ಎಲ್ಲರೂ ಕಮೆಂಟ್ ಹಾಕಿದ್ರಿ. ಓಕೆ, ನಾನು ಮಾತಾಡ್ಕೊಂತ ನಿಂತ್ರೆ ಅಡುಗೆ ಕೆಲಸ ಹಂಗೆ ಕುಂದಿರ್ತಾವೆ, ಮಾಡ್ತೀನಿ. ಈಗ ಚಹಾ ಕುಡಿತೀನಿ, ಚಹಾ ಕುಡಿದು ಕಂಟಿನ್ಯೂ. ಫ್ರೆಂಡ್ಸ್ ನೋಡ್ರಿ, ಈಗ ಫಸ್ಟು ಅಕ್ಕಿ ತೊಳೆದು ಅನ್ನಕ್ಕೆ ಇಡಾಕತ್ತೀನಿ. ಯಾರ ಜೊತೆ ಮಾತಾಡಕತ್ತಾಳ ಅನ್ಕೊಂಡ್ರೆ?
ಇಲ್ಲ, ಇಲ್ಲಿ ಒಬ್ಬ ಸಂತಿ ಮಾಡಕ್ಕೆ ಬಂದನ.
ಹಾಂ
ಏನ್ತಿ ಲಿಸ್ಟ್ ಕೊಟ್ಟು ಕಳ್ಸ್ಯಾಳ.
ಹಾಂ
ಐದು ಕೆ ಜಿ ಸಕ್ರೆ ಬರ್ದಾನ, ಮೂರು ಕೆ ಜಿ ಕೊಡು ಅಂತಂದ.
ಹಾಂ ಜಿಪ್ಪುಣ
ರವೆ ಒಂದು ಕೆ ಜಿ ಬರ್ದಾಳ, ಅರ್ಧ ಕೆ ಜಿ ಕಟ್ಟು ಅಂತಾನ.
ಹ್ಞೂ ನೋಡ್ರಿ, ಇಲ್ಲೇ ಚೌಳಿಕಾಯಿ ಮೊನ್ನೆ ಸೋಸಿಟ್ಟಿವಿ, ನಿನ್ನೆ ನಿನ್ನೆ ಸೋಸಿಟ್ಟಿದ್ವಿ. ಈಗ ಇವನ್ನ ಸ್ವಚ್ಛಗೆ ತೊಳೆದು ಹುರ್ಕೊಂತನ ಇವನ್ನೆಲ್ಲ ಹೆಚ್ಕೊತೀನಿ. ಒಗ್ಗರಣೆಗೆ ಕೊತ್ತಂಬರಿ, ಒಂದು ಸೌತೆಕಾಯಿ, ಒಂದು ಮೂಲಂಗಿ ತೆಗೆದಿಟ್ಟಿನಿ. ಮತ್ತಿಲ್ಲಿ ಇದು ಸಬ್ಬಸಿಗೆ ಸೊಪ್ಪು ಜಾಸ್ತಿನೇ ಐತಿ, ಬಟ್ ಎಣ್ಣೆಗೆ ಹಾಕಿ ಕರೆದ ಮೇಲೆ ಎಣ್ಣೆ ಕರಿಗೆ ಬಿಡುತ್ತೆ, ಸ್ವಲ್ಪ ಆಕೈತಿ, ಅದಕ್ಕೆ ಅಷ್ಟು ತೊಗೊಂಡಿನಿ. ಆಮೇಲೆ ಚೌಳಿಕಾಯಿ ಪಲ್ಯಕ್ಕೆ ಒಂದು ಟೊಮೆಟೊ ಮತ್ತು ಕರಿಬೇವು ತೊಗೊಂಡಿನಿ ಒಗ್ಗರಣೆಗೆ. ಇಲ್ಲಿ ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಟಿನಿ. ಆಮೇಲೆ ಇಲ್ಲಿ ನೋಡ್ಬೋದು, ನೀನು ಮಾಡಿಟ್ಟಿದ್ನಲ್ಲ ಹಸಿ ಹಿಂಡಿ, ಅದನ್ನು ಹೊರಗಿಟ್ಟಿನಿ. ಈಗ ಒಗ್ಗರಣೆಗೆ ಬೇಕಲ್ರಿ ಈಗ ಪಲ್ಯ ಮಾಡೋಕೆ, ಅದಕ್ಕೆ ಚಪಾತಿ ಹಿಟ್ಟು ನಾದೈತಿ. ಫಸ್ಟ್ ಇದನ್ನು ಮಾಡ್ಕೊಂಬಿಡ್ತೀನಿ, ಹೆಸರು ಕಾಳು ಪಲ್ಯ ಮಾಡಿ ತಕ್ಕೊಂಡು ಆಮೇಲೆ ಚೌಳಿಕಾಯಿ ಮಾಡ್ತೀನಿ. ಚೌಳಿಕಾಯಿ ಹುರ್ಕೊಂತಾನೆ ಇವನ್ನೆಲ್ಲ ಹೆಸ್ತೀನಿ.
ಹಾಕಿ ಮಮ್ಮಿ, ನಾವೇ ಮಾಡಿಲ್ಲ ಅಂದ್ರೆ ಆಕಿ ಜಳಕ ಮಾಡಿಸ್ಬಿಡ್ತೀನಿ ತಾಯಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಚವಳಿಕಾಯಿ ಎಲ್ಲ ಹುರಿದು ತೆಗೆದಿಟ್ಕೊಂಡಿನಿ. ಈಗ ಬರ್ರಿ, ಅಲ್ಲಿ ಇದು ಹೆಸ್ರು ಕಾಳು ಪಲ್ಯ ಹೆಂಗೆ ಮಾಡೋದು ಅಂತ ತೋರ್ಸಾಕತ್ತೀನಿ. ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಎಣ್ಣೆ ಹಾಕೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ ಚಿಟಪಟ ಅಂದಮೇಲೆ ಒಂದು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಂಡಿನಿ. ಯಾಕಂದ್ರೆ ಕಾಳು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಹಿಂಗೆ ಹಾಕೋದ್ರಿಂದ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ, ಕರಿಬೇವಿನ ಸೊಪ್ಪನ್ನು ಕೈಯಲ್ಲೇ ಕಟ್ ಮಾಡಿ ಹಾಕಿ ಫ್ರೈ ಮಾಡಿದಾದಮೇಲೆ ಈಗ ಒಂದು ಅರ್ಧ ಸೀವಣ್ಣಷ್ಟು ಸಬ್ಬಸಿಗೆ ಸೊಪ್ಪು ಹಾಕ್ಕೊಳಕತ್ತೀನಿ. ಸಬ್ಬಸಿಗೆ ಸೊಪ್ಪು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ, ಎಣ್ಣೆಯಲ್ಲೇ ಕರಿಬೇಕು ಅದನ್ನು. ಹಾಗಾಗಿ ನೋಡಿರಿ, ಈಗ ಎಣ್ಣೆಯೊಳಗನ ಅದನ್ನು ತಳಸಿದ ಮೇಲೆ ಸಬ್ಬಸಿಗೆ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರ್ಶಿನ ಪೌಡರ್ ಹಾಕಿ, ಅದಾದಮೇಲೆ ಈಗ ಒಂದು ಸ್ಪೂನಷ್ಟು ಅಥವಾ ಒಂದೂವರೆ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಚಟ್ನಿನ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊಪ್ಪು ನೋಡಿರಿ ಹಾಕಿದಾಗ ಜಾಸ್ತಿ ಇರ್ತೈತಿ, ಬಟ್ ಆಮೇಲೆ ಕಡಿಮೆ ಆಗಿಬಿಡುತ್ತೆ ಅದು ಕರಗಿದ ಮೇಲೆ. ಈಗ ನಾನು ಹೆಸರು ಕಾಳು ನೆನೆಸಿಟ್ಕೊಂಡಿದ್ನಲ್ಲ ಅವನ್ನ ಹಾಕಿ ಅವನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಎಣ್ಣೆ ಒಳಗನ ಮಾಡಿ ಮಾಡಾಕತ್ತೀನಿ, ಒಂದು ಸ್ವಲ್ಪನೂ ನೀರು ಹಾಕಿಲ್ಲ ಇದಕ್ಕೆ. ಯಾಕಂದ್ರೆ ಒಂದು ಎರಡು ಮೂರು ದಿವಸ ಇಟ್ಕೊಂಡು ತಿಂದ್ರೂ ಕೂಡ ಏನಾಗಲ್ಲ ಈ ರೀತಿ ನಾವು ಬೆಳ್ಳುಳ್ಳಿ ಒಗ್ಗರಣೆ ಮಾಡೋದ್ರಿಂದ. ಅದೇ ನಾವು ಈರುಳ್ಳಿ ಟೊಮೆಟೊ ಹಾಕಿ ಮಾಡಿದ್ರೆ ಬೇಗನೆ ಕೆಟ್ಟು ಹೋಗುತ್ತೆ. ಹಾಗಾಗಿ ಈಗ ಲಾಸ್ಟಲ್ಲಿ ನಾನು ಗುರಳ್ಳಿ ಚಟ್ನಿ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ಟಿದ್ದೀನಿ. ಒಂದು ಒಂದರಿಂದ ಒಂದು ಎರಡು ಮೂರು ನಿಮಿಷ ಮುಚ್ಚಿಡಬೇಕು. ಫಸ್ಟಿಗೆ ನಾವು ಒಂದೇ ಸ್ಪೂನ್ ಮಾತ್ರ ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ಈಗ ಮತ್ತು ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಕತ್ತೀನಿ. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಅದನ್ನು ಎಣ್ಣೆ ಒಳಗೆ ತಳಸ್ಬೇಕು. ಮತ್ತು ಸೊಪ್ಪು ನೀರು ಬಿಟ್ಟಿರ್ತೈತಿ, ಆ ನೀರೆಲ್ಲ ಹೋಗಬೇಕು ನೋಡಿರಿ, ಈ ಥರ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನಾವು ಗ್ಯಾಸನ್ನು ಆಫ್ ಮಾಡಿಕೊಂಡು ಇದು ಹೆಸರು ಕಾಳು ಪಲ್ಯನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿರಿ ಈಗ ರೆಡಿ ಆಯಿತು ಫ್ರೆಂಡ್ಸ್. ನೋಡಿರಿ ಇದು ಕಾಳು ಪಲ್ಯ ಆಯಿತು. ಈಗ ಕಾಳು ನೆನೆ ಹಾಕಿದ್ನಲ್ಲ ಅದೇ ಬಾಕ್ಸಿಗೆನ ತೆಗೆದಿಡ್ತೀನಿ. ಈಗ ಕಾಳು ತೆಗೆದಿಟ್ಟು ಚೌಳಿಕಾಯಿ ಪಲ್ಯ ಮಾಡಬೇಕು.
ಬಾ, ಗಾಳಿ ತಾನೇ ಹೊರಗೆ ಬಿಡ್ತದ. ಏರ್ಬೇಡ ಹಾಕೊಂಡು ತಾನ ಗಾಳಿ ಬೇರೆ ಕಡೆ.
ಗಾಳ್ಯಾಗ ತಲೆ ಬಿಟ್ಕೊಂಡು ಹೋಗ್ಬೇಡ, ಸ್ವಚ್ಛ ಒರೆಸ್ಕೊಂಡು ಹೋಗು.
ಅದನ್ನ ನೋಡಕ್ ಇಂಥ ವಾಸನೆ ವಾಸನೆ.
ನೆಗಡಿ ಆಗ್ಬಿಡುತ್ತೆ ನೋಡಿ ಮತ್ತೆ.
ಕಬ್ಬುಡ್ರ ಜಿಲ್ಲೆ ಆಗ್ಬಿಟ್ಟಿವಿ. ಅದಕ್ಕ ತೆಗೆದಿಟ್ಟಿ ನಾನು ಹೊಸ ಅರ್ಬಿನ.
ಏನು?
ಜಿಲ್ಲೆ.
ಎಲ್ಲದು?
ನಾವು ಹೊಸ ಅರ್ಬಿ ಇಡ್ತೀವಲ್ಲ ಆ ಕೋನ್ಯಾಗ.
ಅಡುಗೆ ಮನೆಗೆ ಒಂದು ಇಲ್ಲ, ಅಲ್ಲೇ ಹೋಗ್ಯಾವ ನಾವು.
ಅದು ಕ್ಲೀನ್ ಮಾಡಿದಲ್ಲ, ಸಾಮಾನೆಲ್ಲ ರೂಮ್ನಾಗ ಇಟ್ಟಿಗೆ ಹೋಗ್ಬಿಟ್ಟೈತೆ ಅದು.
ಹಾಂ, ಏಸ್ ಒಂದ ಐತೆನ?
ಒಂದ ಅದು ಕೆಳಗ್ ನಿನ್ ಕೆಳಗೆ ಎಷ್ಟಿದಾವೇನ?
ಕೆಳಗೆಲ್ಲ ಸ್ವಚ್ಛ ಮಾಡಿಟ್ಟೀನಿ ಮೊನ್ನೆ.
ಯಾವಾಗ?
ಅವತ್ತು ನೀನು ಇದನ್ನ ತೆಗೆದೆ ಅಲ್ಲೇ.
ಬುಕ್ಕು.
ಹಾಂ, ಅಲ್ಲಿದು ಅಲ್ಲಿ ಹೋಗೈತದ. ಈಗ ಚೌಳಿಕಾಯಿ ಪಲ್ಯ ಒಗ್ಗರಣೆ ಬರ್ರಿ, ಚೌಳಿಕಾಯಿ ಪಲ್ಯ ಹೆಂಗೆ ಮಾಡ್ತೀನಿ ತೋರಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿರಿ, ಹೆಸ್ರು ಕಾಳು ಪಲ್ಯ ಮಾಡಿ ಅದನ್ನು ತೆಗೆದಿಟ್ಟೆ. ಅದು ತೆಗೆದ ಮೇಲೆ ಅದೇ ಕಡಾಳ್ಗಿಗೆ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಯಾಕಂದ್ರೆ ಚೌಳಿಕಾಯಿ ಪಲ್ಯಕ್ಕೆ ಒಂದು ಸ್ವಲ್ಪ ಎಣ್ಣೆ ಮುಂದಾದ್ರೆ ಚಲೋ ಆಕೈತಿ ಪಲ್ಯ. ಆಮೇಲೆ ಜಾಸ್ತಿನೂ ಮಾಡಾಕತ್ತಿದ್ದೆ ಕ್ವಾಂಟಿಟಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡೆ. ಎಣ್ಣೆ ಕಾದ್ಮೇಲೆ ಸಾಸ್ವೆ ಹಾಕ್ಕೊಂಡಿನಿ, ಜೀರಿಗೆನೂ ಕೂಡ ಹಾಕ್ಕೋಬೋದು. ಅದು ಸಾಸ್ವೆ ಚಿಟಪಟ ಅಂದಮೇಲೆ ಮತ್ತು ಈರುಳ್ಳಿ ಹಾಕ್ಕೊಳಕತ್ತೀನಿ. ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಅದ್ರ ಜೊತೆಗಿನ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಈಗ ನೋಡಿರಿ, ನಾನು ಒಂದು ಸ್ಪೂನಷ್ಟು ಅಥವಾ ಒಂದೂವರೆ ಸ್ಪೂನಷ್ಟು ಖಾರಕ್ಕೆ ನಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ನೋಡಿಕೊಂಡು ಹಸಿ ಖಾರನ ಹಾಕ್ಕೋಬೇಕಾಗತ್ತೆ. ಹಸಿ ಖಾರ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಯಾಕಂದ್ರೆ ಹಸಿ ಸ್ಮೆಲ್ ಇರುತ್ತೆ. ಯಾಕೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಹಸಿದು ಹಾಕಿರ್ತೀವಿ ಚಟ್ನಿಗೆ. ಹಾಗಾಗಿ ಫ್ರೈ ಮಾಡಿದ ಮೇಲೆ ಈಗ ಒಂದು ಟೊಮೆಟೊನ ಹೆಚ್ಕೊಂಡು ಸಣ್ಣದಾಗಿ ಹೆಚ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಟೊಮೆಟೊನು ಕೂಡ ಮೆತ್ತಗಾಗಬೇಕು. ಮೆತ್ತಗಾಗಬೇಕು ಅಂದರೆ ಒಂದು ಸ್ಪೂನಷ್ಟು ಉಪ್ಪು, ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿನಿ ರುಚಿಗೆ ತಕ್ಕಷ್ಟು. ಒಂದು ಅರ್ಧ ಸ್ಪೂನಷ್ಟು ಹಳದಿ ಪೌಡ್ರ್ ಅಂದರೆ ಅರ್ಶಿನ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ ಈ ರೀತಿ ಮಾಡೋದ್ರಿಂದ. ತುಂಬ ಸಿಂಪಲ್ಲಾಗಿ ಮಾಡಿ ತೋರ್ಸಾಕತ್ತೀನಿ. ಯಾವುದೇ ಮಸಾಲೆ ಪೌಡ್ರ್ಗಳನ್ನು ಹಾಕಿ ನಾನಿವತ್ತು ರೆಸಿಪಿನ ಮಾಡ್ತಾಯಿಲ್ಲ. ಯಾಕಂದ್ರೆ ಅತಿ ಮಸಾಲೆ ಪೌಡ್ರನ್ನ ಹಾಕೋದ್ರಿಂದ ಅದ್ರ ಟೇಸ್ಟನ್ನು ಚೇಂಜ್ ಆಗುತ್ತೆ ಮತ್ತು ಒಂಥರ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಎದೆ ಉರಿ ಈ ರೀತಿ ಆಗುತ್ತೆ. ಹಾಗಾಗಿ ಈ ರೀತಿ ಸಿಂಪಲ್ಲಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಯಾವ ರೀತಿ ಮಾಡ್ತಾರೋ ಅದೇ ಸಾಂಪ್ರದಾಯಿಕ ಅಡುಗೆಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಅದಾದಮೇಲೆ ಚೌಳಿಕಾಯಿ ಹಾಕಿ ಫ್ರೈ ಮಾಡಿದೆ. ಚೌಳಿಕಾಯಿ ಫ್ರೈ ಮಾಡಿದ ಮೇಲೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಗುರಳ್ ಚಟ್ನಿ ಪೌಡ್ರ್ ಹಾಕ್ಕೊಂಡಿನಿ. ಗುರಳ್ ಪೌಡ್ರ್ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೀರು ಚೌಳಿಕಾಯಿ ಮುಳುಗೋ ಅಷ್ಟು ಹಾಕ್ಕೋಬೇಕಾಗತ್ತೆ. ನೋಡ್ಬೋದು, ಈಗ ಒಂದರಿಂದ ಎರಡು ನಿಮಿಷ ಮುಚ್ಚಿಟ್ಟಿದ್ದೆ. ಸ್ವಲ್ಪ ನೀರು ಕಡಿಮೆ ಆಗಿತ್ತು. ಆಗಾಗ ನಾವು ಅದನ್ನು ಕೈ ಆಡ್ಸ್ಕೊತಾನೆ ಇರಬೇಕು, ಇಲ್ಲಾಂದ್ರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ನೋಡಿರಿ, ಈಗ ಎಲ್ಲ ನೀರು ಹೋಗೈತಿ. ತೀರೆ ಒಂದು ಸ್ವಲ್ಪ ಇರಬೇಕು, ಅಂದ್ರೆ ಚೆನ್ನಾಗಿರುತ್ತೆ ಪಲ್ಯ.
ಫ್ರೆಂಡ್ಸ್, ಪಲ್ಯ ಎಲ್ಲ ಎರಡು ಪಲ್ಯ ಆಯಿತು, ರೈಸ್ ಆಯಿತು. ಈಗ ಚಪಾತಿ ಮಾಡಬೇಕು. ಚಪಾತಿ ಮಾಡೋಕೆ ಹಿಟ್ಟು ಹುಳಿ ಹರ್ಕೊತೀನಿ. ಈಗ ನಮಿತ ಕೊಟ್ಟಾಳ ಹಿಟ್ಟು, ಸ್ವಲ್ಪ ಗಟ್ಟಿನ ಅದ, ಸಾಫ್ಟ್ ಇನ್ನ ಆಗ್ಬೇಕಾಯ್ತು ಇನ್ನೊಂದು ಸ್ವಲ್ಪ. ಅಳಕಾದ್ರೆ ಮತ್ತು ಇದನ್ನ ಇದು ಏನೋ ಹಿಟ್ಟು ಹಾಕಿ ಹಾಕಿ ಮಿದ್ಬೇಕಾಗತ್ತ. ಅದಕ್ಕೆ ಆಕಿ ಏನು ಮಾಡ್ಯಾಳ, ಸ್ವಲ್ಪ ಗಟ್ಟಿನ ನಾದ್ಯಾಳ, ಹೆದರ್ಕೊಂಡು ಹೆದರ್ಕೊಂಡು ನೀರು ಕಡಿಮೆ ಹಾಕ್ಯಾಳ. ಇವಾಗ ಅವರು ರೊಟ್ಟಿ ತರಕ್ಕೆ ಹೋಗ್ಯಾರ. ನಾನು ಎಲ್ಲ ಚ ಪಲ್ಯ ಎಲ್ಲ ಮುಗಿಸಿದೆ. ಈಗ ಚಪಾತಿ ಒಂದು ಮಾಡಿಬಿಟ್ರೆ ಆತು. ದೇವ್ರಿಗೆ ನೈವೇದ್ಯ ಹಿಡಿದು ಊಟ ಮಾಡ್ತೀವಿ. ನಾವೇ ಇನ್ನೂ ಸ್ನಾನ ಮಾಡಿಸಿಲ್ಲ, ಮಾಡಿಸ್ತೀನಿ ಈಗ ಎಲ್ಲ ಮುಗಿದ್ಮೇಲೆ. ಮತ್ತು ಡಿ ಮಾರ್ಟ್ಗೇನು ಹೋಗಬೇಕು, ಅದಕ್ಕೆ ಲಗು ಲಗು ಮಾಡ್ಕೊಂಡು ತಿಂದು ತಿಂದ್ಬಿಟ್ಲೇನ ಹೊರಡ್ತೀವಿ. ಟಿ ವಿ ನೋಡ್ಕೊಂತ ಕುಂತಾಳ ನಮ್ಮ ನವ್ಯ. ಬೋರ್ ಹಾಕ್ಸಾಕತ್ತಾರ ಇಲ್ಲೆಲ್ಲೇ ನಮ್ಮ ಏರಿಯಾದಾಗ. ಗನಾ ಸೌಂಡ್ ಕೇಳಿಸ್ತೈತೆ ನಿಮಗೂ.
ಹ್ಞೂ ಸುಸ್ತಾಗಿ ಹೋಗುತ್ತೆ. ಹಬ್ಬ ಅಂದ್ರೆ ಮಾಡ್ಕೊಂಡು ತಿನ್ನೋಕ್ಕೆ ಎಷ್ಟು ಇಷ್ಟನೋ ಅಷ್ಟೇ ಸುಸ್ತನ ಆಗೋಗುತ್ತೆ. ಲಘುನ ಎದ್ದು ಮಾಡಿದ್ರೆ ಆಕ್ಕಿತ್ತು, ಲಘು ಹೇಳಿಲ್ಲ, ರಜೆ ಅಲ್ಲ, ನಾನೇ ಲಘು ಎದ್ದೀನಿ, ಏಳು ಗಂಟೆಗೆ ಎದ್ದೀನಿ. <laughs> ಲಘು ನೋಡ್ರಿ, ಅದು ರಜೆ ಇದ್ರೆ ಹಿಂಗೆ ಏಳು ಗಂಟೆಗೆ ಎದ್ದು ಒಂದು ಸ್ವಲ್ಪ ಕೆಲಸ ಇತ್ತು ಮೊಬೈಲ್ದು, ಅದನ್ನು ಮುಗಿಸಿದೆ, ಯೂಟ್ಯೂಬ್ದು ಮುಗಿಸಿ ಎದ್ದು ಕಸ ಮಾ ಎಲ್ಲ ಕೆಲಸ ಮಾಡಕ್ಕೆ ನಿಂತೆ. ಆವಾಗ ನಮಿತಾ ಅಂತೂ ಲೇಟಾಗಿ ಎದ್ಲು, ನಮ್ಮ ಮನೆಯವರು ಎಬ್ಸಿದ ಕೂಡಲೇ ಎದ್ರು. ನಮಿತಾ ಲೇಟಾಗಿ ಎದ್ರು ಹಿಟ್ಟು ನಾದಿ ಕೊಟ್ಲು, ಅದು ಒಂದು ಹೆಲ್ಪ್ ಆತು. ಚಪಾತಿ ಮಾಡ್ತೀನಿ.
ಈಗ ನೋಡಿರಿ, ಪಲ್ಯ ಎರಡು ಪಲ್ಯ ರೆಡಿ ಆಯಿತು. ಅದಕ್ಕೆ ಈಗ ನಾನು ಚಪಾತಿ ಮಾಡ್ಕೊಳಕತ್ತಿದ್ದೆ. ಹಾಗೆ ಮೆಂತ್ಯ ಸೊಪ್ಪನ್ನ ಹಿಂದಿನ ದಿವಸನ ಬಿಡಿಸಿ ಇಲ್ಲ ಅವತ್ತು ತೊಗೊಂಬಂದು ತರಿಸಿದ್ದೆ ನಾನು. ರೊಟ್ಟಿ ಪಂಚಮಿ ದಿವಸ ಮೆಂತ್ಯ ಸೊಪ್ಪಿದ್ರನ ಚಂದ ರೀ, ಒಂದು ಒಂದು ಅರ್ಧ ಕಟ್ಟು ಸಿಕ್ಕರೆ ತೊಗೊಂಬರ್ರಿ ಅಂತ ಹೇಳಿದ್ದೆ. ನಮ್ಮ ಮನೆಯವ್ರು ಹೋಗಿದ್ರು ತರಕ್ಕೆ, ಫುಲ್ ಒಂದು ಕಟ್ಟನ ತೊಗೊಂಬಂದ್ಬಿಟ್ಟಿದ್ರು. ಇಲ್ಲಿ ನೋಡ್ಬೋದು ಚಪಾತಿ ಮಾಡ್ತಾಯಿದ್ದೆ. ನಮಿತಾ ಪಲ್ಯ ಸಾಂಬಾರು ಎಲ್ಲ ತೋರ್ಸಾಕುಂತಿದ್ಲು. ಚಪಾತಿ ನೋಡ್ಬೋದು ಸಣ್ಣ ಸಣ್ಣದಾಗೆ ಮಾಡಾಕತ್ತೀನಿ ಇವತ್ತು. ಯಾಕಂದ್ರೆ ಅಕ್ಕಪಕ್ಕದವ್ರಿಗೆ ಕೊಡಬೇಕು, ಆಮೇಲೆ ನಮ್ಮ ತಂಗಿಗೂ ಕೂಡ ಕೊಟ್ಟು ಕಳಿಸ್ಬೇಕು ರೊಟ್ಟಿ ಅಂದ್ಕೊಂಡೆ. ಬಟ್ ನಮ್ಮ ತಂಗಿಗೆ ಕೊಟ್ಟು ಕಳ್ಸೋಕೆ ಆಗಲಿಲ್ಲ, ಯಾಕಂದ್ರೆ ಮಧ್ಯಾಹ್ನ ಕೊಟ್ಟು ಕಳಿಸ್ಬೇಕಂದ್ರೆ ಆಗಲಿಲ್ಲ, ಲೇಟ್ ಆಗಿಬಿಡ್ತು ಟೈಮು. ಹಾಗಾಗಿ ರಾತ್ರಿ ಕೊಟ್ಟು ಕಳಿಸ್ಬೇಕಂದ್ರೆ ಅವತ್ತು ಸಾಯಂಕಾಲ ನಾವು ಡಿ ಮಾರ್ಟಿಗೆ ಹೋಗ್ಬಿಟ್ವಿ. ಡಿ ಮಾರ್ಟಿಗೆ ಹೋಗಿ ಬಂದಮೇಲೆ ನಮ್ಮ ಮನೆಯವ್ರು ಕೊಟ್ಟು ಬರ್ತೀರನ ಅಂದೆ, ಇಲ್ಲ ನಂಗೆ ಸುಸ್ತಾಗೈತಿ ಅಂತಂದರು. ಮತ್ತಿನ್ನು ಅವರಿಗೆ ಒತ್ತಾಯ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾದೆ. ಹತ್ತಿರ ಇದ್ರೆ ನಾನೇ ಹೋಗಿ ಕೊಟ್ಟು ಬರ್ತಿದ್ದೆ, ದೂರ ಕತ್ಲು ಬೇರೆ ಆಗಿತ್ತು. ಹಾಗಾಗಿ ಒಂಬತ್ತು ಗಂಟೆ ಆಗಿತ್ತು ಆಲ್ರೆಡಿ. ಆಕೆಗೆ ಫೋನ್ ಹಚ್ಚಿದ್ಲು ಆಕಿನ, ಕಳಿಸ್ಕೊಡು ನಿನ್ನ ಗಂಡನ ಕೊಟ್ಟು ಕಳಿಸ್ತೀನಿ ಅಂತಂದೆ. ಅವ್ರಿಗೇನು ಬರೋಕ್ಕಾಗಲಿಲ್ಲ ನಮ್ಮ ತಂಗಿ ಗಂಡಗೆ, ಹಾಗಾಗಿ ಬರಲಿಲ್ಲ ಬಿಡು ಅಂತಂದು ನಾನು ಸುಮ್ಮನಾದೆ. ಒಂದು ಎರಡು ದಿವಸ ಅಂತೂ ಆರಾಮಾಗಿ ತಿಂದ್ವಿ ಕಾಳು ಪಲ್ಯ, ಚಪಾತಿ, ರೊಟ್ಟಿ ಎಲ್ಲನೂ. ರೊಟ್ಟಿ ಮನ್ಯಾಗ ಮಾಡಿದ್ದಿಲ್ಲ ಫ್ರೆಂಡ್ಸ್ ನಾನು, ಯಾಕಂದ್ರೆ ರೊಟ್ಟಿನ ನನಗೆ ಆ ಪ ಆ ಪರಿ ತೆಳ್ಳಗೆ ಸೆಕೆಗೆ ಕಟ್ಟಿಗೆ ರೊಟ್ಟಿ ಮಾಡೋಕೆ ಬರಲ್ಲ. ನನಗೇನಿದ್ರು ಬಿಸಿ ಬಿಸಿ ಆಗ ಮಾಡ್ಕೊಂಡು ತಿನ್ನೋಕೆ ಬರ್ತಾವೆ. ನೋಡ್ಬೋದು ಸಜ್ಜಿ ರೊಟ್ಟಿ ಅಂತೂ ಯಾವಾಗ ಎಷ್ಟೋ ದಿವಸ ಆಗಿತ್ತು ನಾನು ಸಜ್ಜಿ ರೊಟ್ಟಿ ತಿಂದು. ಅದಕ್ಕೆ ಸಿಗ್ತಾವ್ರಿ ತೊಗೊಂಬಂದು ಕೊಡಿರಿ ರೊಟ್ಟಿನ ಅಂತಂದೆ. ಸರಿ ಆಯಿತು ಅಂತೇಳ್ಬಿಟ್ಟು ನಮ್ಮ ಮನೆಯವರು ಹೋಗಿ ಸಜ್ಜಿ ರೊಟ್ಟಿ ಮತ್ತು ಜೋಳದ ರೊಟ್ಟಿನೂ ಕೂಡ ತೊಗೊಂಬಂದಿದ್ರು. ಈಗ ದೇವ್ರಿಗೆ ನೈವೇದ್ಯ ಹಿಡಿದ್ಬಿಟ್ರೆ ಊಟ ಮಾಡೋಕೆ ದಾರಿ ಆಗುತ್ತೆ ಇವರಿಗೆ ಅಂತೇಳ್ಬಿಟ್ಟು ನೈವೇದ್ಯಕ್ಕೆ ತೆಗೆದಿಡಾಕತ್ತೀನಿ. ಒಂದು ಜೋಳದ ರೊಟ್ಟಿ, ಒಂದು ಸಜ್ಜಿ ರೊಟ್ಟಿ, ಒಂದು ಚಪಾತಿ ಇಟ್ಟೀನಿ, ಮತ್ತು ಒಂದು ಎರಡು ಪೀಸ್ ಸೌತೆಕಾಯಿ, ಎರಡು ಪೀಸ್ ಮೂಲಂಗಿ ಹಾಕಿ ಶೇಂಗಾ ಚಟ್ನಿ ಪುಡಿನೂ ಕೂಡ ಹಾಕೀನಿ. ಅದಾದಮೇಲೆ ಹೆಸರು ಕಾಳಿನ ಪಲ್ಯನೂ ಕೂಡ ಹಾಕಿ ಆಮೇಲೆ ಲಾಸ್ಟಲ್ಲಿ ಈಗ ನೋಡ್ಬೋದು ಚೌಳಿಕಾಯಿ ಪಲ್ಯ, ಕಾಳು ಪಲ್ಯ, ಚೌಳಿಕಾಯಿ ಪಲ್ಯ ಅಂತೂ ಸಖತ್ತಾಗಿತ್ತು, ರುಚಿಯಾಗಿತ್ತು. ಅದೇನೋ ಗೊತ್ತಿಲ್ಲ, ಆ ಹಬ್ಬದ ದಿವಸನ ಅಷ್ಟು ರುಚಿ ಬರ್ತೈತೋ ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಹಬ್ಬದ ವಾತಾವರಣ ಅಂತೂ ಸೂಪರಾಗಿತ್ತು ಮನೆಯೊಳಗೆ ರೊಟ್ಟಿ ಹಬ್ಬ. ಬಟ್ ಏನಂದರೆ ನಮ್ಮ ಮನೆ ಪೂರ್ತಕ ನಾವು ಅದ ಹಳ್ಳ್ಯಾಗಾದರೆ ಎಲ್ಲರ ಮನೆಗೂ ಅದೇ ಥರ ಕಾಳು ಪಲ್ಯ, ಚೌಳಿಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ ಎಲ್ಲ ಇರುತ್ತೆ. ಬದ್ನಿಕಾಯಿ ಪಲ್ಯ ಮಾಡ್ಬೇಕಂದೆ, ಬಟ್ ಚೌಳಿಕಾಯಿ ಸೋಸಿಟ್ಟಿದ್ರಲ್ಲ, ಹಾಗಾಗಿ ಚೌಳಿಕಾಯಿನ ಮಾಡಿಬಿಟ್ಟೆ. ನೋಡ್ಬೋದು ಈಗ ನಮಿತಾ ಸ್ನಾನ ಮಾಡಿದ್ಲು, ಹಾಗಾಗಿ ಹೊಟ್ಟೆ ಹಸಿತನ ಆತಿದ್ಲು. ಸರಿ ಆಯಿತು, ನಾ ಎಲ್ಲ ತೆಗೆದು ಕೊಡ್ತೀನಿ, ನೀನು ದೇವ್ರಿಗೆ ನೈವೇದ್ಯ ಹಿಡಿದ್ಬಿಟ್ಟು ಊಟ ಮಾಡುವ ಅಂತಂದೆ. ಆಕಿನೂ ನೈವೇದ್ಯ ಹಿಡಿದ್ಲು. ಇಷ್ಟೇ ಇವತ್ತಿನ ಲಾಗು. ಮತ್ತು ಕಂಟಿನ್ಯೂ ಲಾಗನ್ನು ನಾನು ನಾಳಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತಿನ ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಒಳ್ಳೆಯ ಲಾಗೊಂದಿಗೆ. Thanks for watching. Bye friends.